ಹಾವೇರಿ ತಾಲೂಕಿನ ಗುತ್ತಲ ಗ್ರಾಮದ ವಿದ್ಯಾಲೋಕ ಶಿಕ್ಷಣ ಹಾಗೂ ಸೇವಾ ಸಂಸ್ಥೆ ವಿಭಿನ್ನವಾಗಿ ತನ್ನ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿತು. ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ವಿಶೇಷ ವ್ಯಕ್ತಿಗಳನ್ನು ಆಹ್ವಾನಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಿತು. ಜೊತೆಗೆ ಸೇವಾ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಅವರ ಸಾಧನೆ, ಯಶೋಗಾಥೆ ಕುರಿತಂತೆ ಅನುಭವ ಹಂಚಿಕೊಳ್ಳಲು ವೇದಿಕೆ ಕಲ್ಪಿಸಿತ್ತು. ಉತ್ತರ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಪ್ರಸ್ತುತ ಎಸ್ಎಸ್ಎಲ್ಸಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ರೂಪಾ ಪಾಟೀಲರನ್ನು ಆಹ್ವಾನಿಸಿ ಸತ್ಕರಿಸಲಾಯಿತು. ಬಡತನದ ಮಧ್ಯದಲ್ಲಿ ರೂಪಾ ಪಾಟೀಲ್ ಅವರು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆಯಲು ಕಾರಣವಾಗಿರುವ ಕುರಿತಂತೆ ರೂಪಾ ಪಾಟೀಲ್ ಅವರಿಂದಲೇ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಲಾಯಿತು. ರೂಪಾ ತಾನು ಈ ಸಾಧನೆ ಮಾಡಿರುವ ಹಿಂದಿನ ಪರಿಶ್ರಮ, ಶಾಲೆಯ ಶಿಕ್ಷಕರ ಮಾರ್ಗದರ್ಶನ, ಪೋಷಕರ ಪ್ರೋತ್ಸಾಹ ಕುರಿತಂತೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಸತತ ಎಂಟು ಗಂಟೆಗಳ ಕಾಲ ಓದಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದ ಯಶೋಗಾಥೆಯನ್ನು ವಿದ್ಯಾರ್ಥಿಗಳಿಗೆ ರೂಪಾ ಪಾಟೀಲ್ ಅವರು ತಿಳಿಸಿಕೊಟ್ಟರು. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ತಾನು ವೈದ್ಯಳಾಗಬೇಕು ಎನ್ನುವ ಕನಸು ಹೊಂದಿದ್ದು, ಅದನ್ನು ನನಸು ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು. ಈ ಅಪರೂಪದ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿಯನ್ನು ಆಹ್ವಾನಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಐದುನೂರ ಎಂಬತ್ತೆಂಟನೇ ಸ್ಥಾನ ಪಡೆದ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕೂಲಿ ಗ್ರಾಮದ ಅಬುಸಾಲಿಯಾ ಕುಲಕರ್ಣಿ ಅವರನ್ನು ಆಹ್ವಾನಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಬುಸಾಲಿಯಾ ಕುಲಕರ್ಣಿ ಅವರು, ತಮ್ಮ ತಂದೆ ಕಂಡಕ್ಟರ್ ಆಗಿದ್ದು, ನಮ್ಮದು ಮಧ್ಯಮ ವರ್ಗದ ಕುಟುಂಬ. ಕಳೆದ ಐದು ಬಾರಿ ನಾನು ಯುಪಿಎಸ್ಸಿಯಲ್ಲಿ ಉನ್ನತ ಸ್ಥಾನ ಗಳಿಸುವ ಪ್ರಯತ್ನ ಮಾಡಿದ್ದೆ. ಆದರೆ ಅದರಲ್ಲಿ ವಿಫಲನಾಗಿದ್ದೆ. ಅದರಿಂದ ವಿಚಲಿತನಾಗದೆ ಪರೀಕ್ಷೆ ಬರೆದು ದೇಶಕ್ಕೆ ಐದುನೂರ ಎಂಬತ್ತೆಂಟನೇ ಸ್ಥಾನ ಗಳಿಸಿ ಯುಪಿಎಸ್ಸಿಯಲ್ಲಿ ಪಾಸಾಗಿದ್ದೇನೆ. ಇನ್ನೊಂದು ತಿಂಗಳ ನಂತರ ನನಗೆ ಕೆಲಸದ ಆಹ್ವಾನ ಬರಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಅಲ್ಲದೆ ತಾವು ಓದಿರುವ ಶಾಲಾ ದಿನಗಳು, ಪಡೆದ ತರಬೇತಿ ಕುರಿತಂತೆ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿದರು. ಯಾವ ವಿದ್ಯಾರ್ಥಿಗಳಾದರೂ ತಾವು ಕಂಡ ಕನಸು ನನಸು ಮಾಡಿಕೊಳ್ಳುವುದು ಅವರ ಕೈಯಲ್ಲಿಯೇ ಇದೆ. ಕನಸು ಕಾಣುವ ಜೊತೆಗೆ ಅದನ್ನು ನನಸು ಮಾಡುವ ಪರಿಶ್ರಮ ಇರಬೇಕು. ಅಂದಾಗ ಮಾತ್ರ ಕನಸು ನನಸಾಗಲು ಸಾಧ್ಯ. ವಿದ್ಯಾರ್ಥಿ ಜೀವನ ಸುವರ್ಣಾಕ್ಷರಗಳಲ್ಲಿ ಬರೆದಿರುವ ದಿನಗಳು. ಆದರೆ ಈ ದಿನಗಳಲ್ಲಿ ಮೊಬೈಲ್, ಗೇಮ್ ಸೇರಿದಂತೆ ದುಶ್ಚಟಗಳಿಗೆ ಅವಕಾಶ ನೀಡದೆ ವಿದ್ಯಾರ್ಥಿಗಳು ಓದಿನತ್ತ ತಮ್ಮ ಚಿತ್ತ ಹರಿಸಿದರೆ ಜೀವನ ಸುಖಮಯವಾಗಿರುತ್ತದೆ ಎಂದು ಅವರು ಹೇಳಿದರು. ಗುತ್ತಲ ಕಲ್ಮಠದ ಗುರುಸಿದ್ಧ ಸ್ವಾಮೀಜಿಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕಲಾವಿದರು, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು, ಕ್ರೀಡೆ, ಸಾಹಿತ್ಯ, ಸಾಂಸ್ಕೃತಿಕ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಹಾವೇರಿ ತಾಲೂಕಿಗೆ ಎಸ್ಎಸ್ಎಲ್ಸಿಯಲ್ಲಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಗೌರವ ಕಾರ್ಯದರ್ಶಿ ವೀರಯ್ಯ ಪ್ರಸಾದಿಮಠ ಅವರು, ಸಂಸ್ಥೆಯು ಕಳೆದ ಹದಿನಾರು ವರ್ಷಗಳಿಂದ ಈ ರೀತಿಯ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡು ಬರುತ್ತಿದೆ. ವರ್ಷದಿಂದ ವರ್ಷಕ್ಕೆ ತಮ್ಮ ಕಾರ್ಯಕ್ರಮ ಉತ್ತಮವಾಗಿ ರೂಪುಗೊಳ್ಳುತ್ತಿದೆ. ವಿದ್ಯಾರ್ಥಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಲು ಹಾಗೂ ಉತ್ತೇಜನ ನೀಡಲು ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದಾಗಿ ಅವರು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಆ, ಆತ್ಮೀಯರೇ, ನಾವು ಸುಮಾರು ಹದಿನಾರು ವರ್ಷಗಳಿಂದ ಪ್ರತಿ ವರ್ಷ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಅಭಿನಂದಿಸ್ತಕ್ಕಂಥದ್ದು, ಜೊತೆಗೆ ಎಸ್ ಎಸ್ ಎಲ್ ಸಿ ಒಳಗೆ ಟಾಪರ್ಸು, ಪಿ ಯು ಸಿ ಒಳಗೆ ಟಾಪರ್ಸು, ಯು ಪಿ ಎಸ್ ಸಿ ಒಳಗೆ ಟಾಪರ್ಸನ್ನು ಕರೆಸಿ ಆ, ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣಾತ್ಮಕ ಆಗಬೇಕು ಅಂತ ಒಂದು ಸದುದ್ದೇಶದಿಂದ ಇದನ್ನ ಪ್ರತಿ ವರ್ಷ ಮಾಡ್ಕೊತ ಬಂದಿದ್ದೇವೆ ಸರ್. ಅದನ್ನ ಮುಂದುವರಿಸ್ತೇವೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ನೀವು ಈ ವರ್ಷ ಯಾರ್ಯಾರನ್ನ ಕರ್ಸಿದ್ರಿ?
ಈ ವರ್ಷ ಕುಲಕರ್ಣಿ ಅವ್ರನ್ನ ಕರೆಸಿದ್ದೆ. ಐನೂರ ಎಂಬತ್ತೆಂಟು ರ್ಯಾಂಕ್, ಯು ಪಿ ಎಸ್ ಸಿಯಲ್ಲಿ ಐನೂರ ಎಂಬತ್ತೆಂಟು ರ್ಯಾಂಕನ್ನು ಪಡೆದುಕೊಂಡಿರ್ತಕ್ಕಂಥ ಅಬುಸಾಲಿಯಾ ಕುಲಕರ್ಣಿ ಅವರು ಬಂದಿದ್ದರು. ಹಾಗೇನೆ ಬೈಲ್ಹೊಂಗಲದಿಂದ ರೂಪಾ ಪಾಟೀಲ್ರವರು ಬಂದಿದ್ದರು. ಎಸ್ ಎಸ್ ಎಲ್ ಸಿ ಒಳಗೆ ಆ, ರಾಜ್ಯಕ್ಕೆ ನಂಬರ್ ಒನ್ ರ್ಯಾಂಕ್ ಪಡೆದಂಥ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಮೀಡಿಯಂನಲ್ಲಿ ಓದಿರ್ತಕ್ಕಂಥ ರೂಪಾ ಪಾಟೀಲ್ರವರು ಸಹ ಬಂದಿದ್ದರು ಅಂತಕ್ಕಂಥದ್ದು ಇಲ್ಲಿ ನಮಗೆ ಹೆಮ್ಮೆ ಅನಿಸ್ತಾ ಇತ್ತು ಸರ್.
ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಚನ್ನಗೌಡ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ದೇವಲಾಪುರ್, ಬೈಲಹೊಂಗಲ್ ತಾಲೂಕು, ಬೆಳಗಾವಿ ಜಿಲ್ಲೆ. ಆ, ಈ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ತೆಗೆದುಕೊಳ್ಳಲ್ಲಿ ನಮ್ಮ ಶಾಲೆಯ ಶಿಕ್ಷಕರು, ನಮ್ಮ ಊರಿನ ಗುರು ಹಿರಿಯರು, ಆ ಬಳಿಕ ನಮ್ಮ ಪಾಲಕರ ಪ್ರೋತ್ಸಾಹ ತುಂಬ ಇದೆ. ಆ, ನಮ್ಮ ಶಾಲೆಯ ಶಿಕ್ಷಕರು ನಮಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಹಾಗೂ ಆ, ನಮಗೆ ಸುಲಭವಾಗುವ ರೀತಿಯಲ್ಲಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಪಾಲಕರು ಮನೆಯಲ್ಲಿ ಬೇಕಾದಂಥ ವಾತಾವರಣವನ್ನು ಒದಗಿಸಿಕೊಟ್ಟಿದ್ದಾರೆ. ಆ, ನಮ್ಮ ಊರಿನ ಗುರು ಹಿರಿಯರು ಕೂಡ ನಮಗೆ ಎಲ್ಲ ಆಶೀರ್ವಾದವನ್ನು ನೀಡಿ ನಮಗೆ ಓದಲಿಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೆಲ್ಲರೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ದಿನಕ್ಕೆ ಎಷ್ಟು ತಾಸು ಓದ್ತೈತಿ?
ದಿನಕ್ಕೆ ಎಂಟರಿಂದ ಹತ್ತು ತಾಸು ಓದ್ತಿದ್ದೆ ಸರ್.
ಹ್ಞೂ.
ಆ ಬಳಿಕ ಡೈಲಿ ಫಸ್ಟ್ ಡೇ ಸ್ಟಾರ್ಟಿಂಗ್ ಡೇಯಿಂದನೇ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಮುಂದೇನಾಗ್ಬೇಕು?
ಮುಂದೆ ಡಾಕ್ಟರ್ ಆಗ್ಬೇಕಂತ.
ಯಾವ ವಿಷಯ ತೊಗೊಂಡ್ರಿ? ಎಷ್ಟನೇ ರ್ಯಾಂಕ್ ಬಂದ್ರಿ? ಹೆಂಗೆ ಸ್ಟಡಿ ಮಾಡಿದ್ರಿ?
ಆ, ಇದು ನಂದು ಐದನೇ ಅಟೆಂಪ್ಟು. ನಂದು ರ್ಯಾಂಕು ಐದುನೂರ ಎಂಬತ್ತೆಂಟು U P S C C S ಸಿನಲ್ಲಿ. ಏನಂದರೆ, ಇದರಲ್ಲಿ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಅಂತ ಮೂರು ಫೇಸಸ್ ಇರುತ್ತೆ. ನಾನು ಇನ್ ಕೋಚಿಂಗ್ ತೊಗೊಂಡಿರೋದು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಅಂತ central government, government of India ಅಂಡರಲ್ಲಿದೆ. ಅದರಲ್ಲಿ ರೆಸಿಡೆನ್ಷಿಯಲ್ ಕೋಚಿಂಗ್ ಪ್ರೋಗ್ರಾಮ್ ಅಂತ ಇದೆ, ಆರ್ ಸಿ ಎ. ಅದರಲ್ಲಿ ನಿಮಗೆ ಪ್ರಿಲಿಮ್ಸು, ಮೇನ್ಸು ಮತ್ತು ಇಂಟರ್ವ್ಯೂ ಇವೆಲ್ಲದಕ್ಕೂ ಕೋಚಿಂಗನ್ನು ಕೊಡ್ತಾರೆ. ಅದಕ್ಕೋಸ್ಕರ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಅದನ್ನು ಕ್ವಾಲಿಫೈ ಮಾಡಿದರೆ it is Government of India ಅಂಡರಲ್ಲಿ ಎಲ್ಲ ವರ್ಕನ್ನು ಆಗುತ್ತೆ. ಇದರಲ್ಲಿ ಯು ಪಿ ಎಸ್ ಸಿಲಿ ನನಗೆ ಸಿಗುವಂಥದ್ದು ಈಗ Indian Police Service I P S ಸಿಗ್ಬೋದು, ಇಲ್ಲಾಂದರೆ Indian Revenue Service I R S ಸಿಗೋ ಚಾನ್ಸಸ್ ಇದೆ. ಆಮೇಲೆ Indian Forest Service I F O S ಅಂತಲೂ ಇದೆ. ಸೊ ಅದೊಂದು ಆ, ಸಿಗೋ ಸಂಭಾವನೆಯೂ ಇದೆ. ಇಲ್ಲಿವರೆಗೂ ಇನ್ನೂ ಯಾವುದೋ ಪೋಸ್ಟ್ ಅಂತ ಬಂದಿಲ್ಲ. ಬಟ್ ಎಲ್ಲಿವರೆಗೂ ಗೌರ್ಮೆಂಟ್ ಕೊಡುತ್ತೆ, ಇನ್ನು ಒಂದು ಒಂದು ತಿಂಗಳಲ್ಲಿ ಎಲ್ಲ ಪೊಸಿಷನ್ ಎಲ್ಲ ಗೊತ್ತಾಗುತ್ತೆ.
ಎಷ್ಟು ತಾಸು ಓದ್ತೀರಿ?
ದಿವಸಕ್ಕೆ ಇದು ನೀವು ಯಾವ ಫೇಸಲ್ಲಿ ಇರ್ತೀರ ಅದು ಮುಖ್ಯ. ಈಗ ಪ್ರಿಲಿಮ್ಸಲ್ಲಿ ಇದೆಯಾ, ಮೇನ್ಸಲ್ಲಿ ಇದೆಯೋ ಅಥವಾ ಇಂಟರ್ವ್ಯೂನಲ್ಲಿ ಇದೆ ಅಂತ. ಪ್ರಿಲಿಮ್ಸಿಗೆ ಅಟ್ಲೀಸ್ಟ್ ನಿಮಗೆ ಏಳರಿಂದ ಎಂಟು ತಾಸು ದಿನಕ್ಕಂತೂ ಬೇಕೇ ಬೇಕು. ಆಮೇಲೆ ಮೇನ್ಸ್ ಬರೆಯುವಾಗ ಅಲ್ಲಿ ನಿಮಗೆ ಬರೀ ಮೂರು ತಿಂಗಳು ಸಮಯ ಇರುತ್ತೆ. ಅದರಲ್ಲಿ ನೀವು ಎಂಟರಿಂದ ಒಂಬತ್ತು ಸಬ್ಜೆಕ್ಟನ್ನು ಓದಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಹತ್ತರಿಂದ ಹನ್ನೆರಡು ತಾಸಂತೂ ಬೇಕೇ ಬೇಕು ಓದಲಿಕ್ಕೆ. ಆಮೇಲೆ ಇಂಟರ್ವ್ಯೂನಲ್ಲಿ ಅದು ಓದೋದು ಇರೋದಿಲ್ಲ, ಅದರಲ್ಲಿ ನಿಮಗೆ ಮಾತಾಡುವಂಥ ಶೈಲಿ ಅದೊಂದು ಬೆಳವಣಿಗೆ ಆಗಬೇಕು. ಅದಕ್ಕೋಸ್ಕರ ಹೆಚ್ಚು ನೀವು ಮಾಕ್ ಇಂಟರ್ವ್ಯೂನ ಕೊಡೋದ್ರಿಂದ ಅದನ್ನು ನಿಮಗೆ ಯಾವುದನ್ನು ಹೇಳಬೇಕು, ಯಾವುದನ್ನು ಹೇಳಬಾರ್ದು ಅನ್ನೋದು ಗೊತ್ತಾಗುತ್ತೆ. ನಿಮ್ಮಲ್ಲಿ ನಾಲೆಜ್ ಇದ್ರೂ ಅದನ್ನು ಒಂದು ಸೀನಿಯರ್ ಆಫೀಸರ್ಸ್ಗಳ ಮುಂದೆ ಯಾವ ರೀತಿ ನೀವು ಹೇಳಬೇಕು ಅನ್ನೋದು ಶೈಲಿ, ಅದಕ್ಕೋಸ್ಕರ ಇಂಟರ್ವ್ಯೂ ಕೊಡಬೇಕಾಗುತ್ತೆ. ಮಾಕ್ ಇಂಟರ್ವ್ಯೂ ಒಂದು ಐದರಿಂದ ಆರು ಕೊಟ್ಟರೆ ನಿಮಗೆ ರಿಯಲ್ ಇಂಟರ್ವ್ಯೂನಲ್ಲಿ ಹೆಲ್ಪ್ ಆಗುತ್ತೆ. ಸೊ ಇದು ಒಂದು ಓದೋ ಒಂದು ವಿಧಾನ ಯು ಪಿ ಎಸ್ ಸಿಗೆ ಅಂತ.
ಭಕ್ತಿಯ ಶರಣ ಸಮರ್ಪಿಸಿ ಶ್ರೀ ವಿದ್ಯಾಲೋಕ ಶಿಕ್ಷಣ ಸೇವಾ ಸಂಸ್ಥೆಯ ಹದಿನಾರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ, ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಈ ಪ್ರತಿಭಾ ಪುರಸ್ಕಾರ ಸಮಾರಂಭ, ಈ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ನಮ್ಮ ಭಾಗದ ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳಾಗಿರ್ತಕ್ಕಂಥ ಒಳ್ಳೆಯ ಕ್ರಿಯಾಶೀಲರು, ಸದಾ ಮಕ್ಕಳ ಶ್ರೇಯಸ್ಸನ್ನು ಬಯಸುವಂತಹ, ಅದರ ಜೊತೆಗೆ ಶಿಕ್ಷಕರಿಗೆ ಒಳಿತನ್ನು ಬಯಸುವಂತ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿರ್ತಕ್ಕಂಥ ಶ್ರೀಯುತ ಎಂ ಎಚ್ ಪಾಟೀಲ್ ಸರ್ ಅವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಗುತ್ತಲದ ಗಣ್ಯ ವ್ಯಾಪಾರಸ್ಥರಾಗಿರ್ತಕ್ಕಂಥ ಚನ್ನಪ್ಪಣ್ಣ ಕಲಾಲ್ ಅವರಲ್ಲಿ ಬಹಳ ಮಾರ್ಮಿಕವಾಗಿ ಈ ಸಮಾಜಕ್ಕೆ ಗಂಟೆ ಮೂವತ್ತು ನಿಮಿಷ ಆಗಕ್ ಬಂದದ, ಮ್ಯಾಲೆ ಝಳ ಒಳಗ ತಳಮಳ ಆಗಕ್ಕಂತದ. ಹಳ್ಳಿ ಒಳಗ ಒಂದು ಗಾದೆ ಮಾತದ, ಏನಂತಂದ್ರೆ ಬಿಸಿಲು ಹತ್ತು ವೇಳೆಯೊಳಗ ಹೊಲ ನೋಡಕ್ ಹೋಗ್ಬಾರ್ದಂತ, ಹೊಟ್ಟೆ ಹಸ್ದಾಗ ಅನುಭವದ ಮಾತು ಹೇಳಕ್ ಹೋಗ್ಬಾರ್ದಂತ. ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗೋದಿಲ್ಲ. ಈಗಾಗಲೇ ಅರ್ಧ ಅರ್ಧ ಚೇರು ಖಾಲಿ ಆಗಿದ್ದವು, ಹೌದಲ್ಲ ಮಕ್ಕಳೇ? ಇವತ್ತ ಬಹಳ ಖುಷಿ ಆಗ್ತದೆ. ಪ್ರತಿ ವರ್ಷ ಒಂದಲ್ಲ ಒಂದು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಸಾಧಕರಿಗೆ ಛಲ ಸಾಧನೆ ಮಾಡುವಂತ ವ್ಯಕ್ತಿಗಳಿಗೆ ಪ್ರೋತ್ಸಾಹ ಕೊಡುವಂತ ಕಾರ್ಯವನ್ನು ಇವತ್ತ ಈ ವಿದ್ಯಾಲೋಕ ಸೇವಾ ಸಮಿತಿಯವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತಿನ ಕಾರ್ಯದಲ್ಲಿ ತಮ್ಮದೇ ಆದಂತ ಪ್ರತಿಭೆ, ಯಾಕಂದ್ರೆ ಹೇಳ್ತಾ ಇರ್ತಾರಲ್ಲ, ಪ್ರತಿಭೆ ಯಾರು ಸೊತ್ತಲ್ಲ, ಪ್ರತಿಭೆ ಯಾರು ಸೊತ್ತಲ್ಲ, ಎಲ್ಲರೂ ಸೊತ್ತಿರ್ತದ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಅವರು ಸೊತ್ತಾಗ್ತದೆ. ಇವತ್ತು ವಿಶೇಷವಾಗಿ ಇವತ್ತ ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲಿ ಅನೇಕ ಸಾಧಕರನ್ನು ಗುರುತಿಸಿ ಇವತ್ತ ಸನ್ಮಾನ ಮಾಡ್ತಾ ಇದ್ದಾರೆ. ಇವತ್ತ ಸನ್ಮಾನ ಮಾಡೋದಂತಂದ್ರೆ ವಿಶೇಷವಾಗಿ ನಮ್ಮ ಕುಲಕರ್ಣಿ ಸರ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಸನ್ಮಾನ ಸ್ವೀಕರಿಸೋದು ಬಹಳ ಸುಲಭ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಬಹಳ ಕಠಿಣ ಅಂತ ಅನ್ನುವಂಥ ಮಾತು. ಇವತ್ತ ಸಮಾಜ ನಮ್ಮನ್ನ ಗುರುತಿಸ್ತದ ಅಂತಂದ್ರೆ ನಾವು ಸಾಧನೆ ಮಾಡಿದಾಗ ಸಮಾಜ ನಮ್ಮನ್ನ ಗುರುತಿಸ್ತದ. ಆ ಗುರುತಿಸಿರ್ತಕ್ಕಂಥ ಸನ್ಮಾನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ.
ಇವತ್ತ ಶ್ರೀಯುತ ಎಂ ಎಚ್ ಪಾಟೀಲ್ ಸರ್ ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ರಂಗದಲ್ಲಿ ಸರ್ಕಾರ ಎಲ್ಲವನ್ನು ಕೊಟ್ಟದ, ಆದ್ರೆ ಸಾಧನೆ ಮಾಡುವಂತ ವ್ಯಕ್ತಿಗಳು ಇವತ್ತು ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಅಗಲೆ ನಮ್ಮ ಕೋಳಿ ಭಟ್ರು ಕುತ್ಕೊಂಡಿದ್ರು ಇಲ್ಲಿ. ಅವರು ಒಂದು ಮಾತು ಹೇಳಿದ್ರು, ಅಜ್ಜರ ಬರೇ ಹೆಣ್ಮಕ್ಳದರ, ಬರೇ ಲೇಡೀಸ್ ಅದರ, ಪುರುಷರು ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಬಹುಶಃ ಇವತ್ತ ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಅಲ್ಲಿ ಆಗಿರ್ಬೋದು, ಸಾಧನೆ ಮಾಡಿರ್ತಾರ, ಮತ್ತ ಅವ್ರು ಏನಾಗ್ಬಿಡ್ತಾರ, ಕಣ್ಮರೆ ಆಗ್ಬಿಡ್ತಾರೆ. ಹೌದಲ್ರಿ ಸರ್? ಯಾಕಂತಂದ್ರೆ ನಮ್ಮ ಪಾಲಕರು ಏನ್ ಮಾಡ್ತಾರೆ, ಅವರಿಗೆ ಸಾಕು ಓದಿದ್ದು ಸಾಕು, ನೀನು ಲಗ್ನ ಮಾಡಿ ಎರಡು ಅಕ್ಷತೆ ಹಾಕ್ಬಿಟ್ರೆ ಸಾಕು, ಅಲ್ಲಿ.